ಆಕಾಶಾತ್ ಪತಿತಂ ತೋಯಂ ಯಥಾಗಚ್ಚತಿ ಸಾಗರಂ ಅನ್ನೋ ಹಾಗೆ ಎಲ್ಲ ನದಿಗಳು ಕೂಡ ಸಾಗರವನ್ನು ಸೇರಲೇಬೇಕು, ಸೇರುತ್ತವೆ. ಸಾಗರವನ್ನು ಸೇರಕ್ಕೆ ಮುಂಚೆ ಅನೇಕ ನದಿಗಳು ಒಂದಾಗತ್ವೆ, ಅದನ್ನು ಸಂಗಮ ಅಂತ ಕರಿತೀವಿ. ನದಿ ನದಿಗೆ ಸೇರಿದ್ರೆ, ಒಂದು ನದಿ ಇನ್ನೊಂದು ಜೊತೆ ಸೇರಿಕೊಂಡಾಗ ಅದನ್ನು ಸಂಗಮ ಅಂತ ಕರಿತೀವಿ. ಅದೇ ಒಂದು ನದಿ ಸಮುದ್ರ ಸೇರುವಾಗ ಅದನ್ನು ನದೀಮುಖ ಅಂತ ಕರಿತೀವಿ. ಒಂದು ನದಿ ಸಮುದ್ರವನ್ನು ಸೇರುವಂತಹ ಬಹಳ ವಿಶೇಷವಾದಂತಹ ಪುಣ್ಯವಾದಂಥ ಸ್ಥಳವನ್ನು ನದೀಮುಖ, ಇಂಗ್ಲೀಷ್ನಲ್ಲಿ ಎಸ್ಚುರೀಸ್ ಅಂತ ಕರಿತೀವಿ. ಅಂತಹ ಒಂದು ನದೀಮುಖವನ್ನು ಶರಾವತಿ ನದಿ ಅರಬ್ಬೀ ಸಮುದ್ರವನ್ನು ಸೇರ್ತಕ್ಕಂಥ ವಿಶೇಷತೆಯನ್ನು ನೋಡುವಂಥದ್ದು ಸೌಭಾಗ್ಯ. ನದಿಗಳ ಸಂಗಮವೇ ಪವಿತ್ರ. ಅದರಲ್ಲೂ ಒಂದು ನದಿ ಸಮುದ್ರವನ್ನು ಸೇರ್ತಕ್ಕಂಥದ್ದನ್ನು ಒಂದು ದರ್ಶನ, ಅದರ ತೀರ್ಥ ಪ್ರೋಕ್ಷಣೆ ಅತಿ ಹೆಚ್ಚಿನ ಪುಣ್ಯಕರವಾದದ್ದು. ಇವತ್ತು ಶರಾವತಿ ನದಿ ಆ ಅರಬ್ಬೀ ಸಮುದ್ರವನ್ನು ಸೇರುವಂತಹ ನದಿ ಮುಖ ಇದು ಹೊನ್ನಾವರ, ದಕ್ಷಿಣ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದಲ್ಲಿ ಇದು ಏರ್ಪಟ್ಟಿದೆ. ಇದನ್ನು ನೋಡುವಂತಹ ಸೌಭಾಗ್ಯ ಮತ್ತು ಪುಣ್ಯ ಇಲ್ಲಿ ನಮಗೆ ಸಿಗ್ತಾ ಇದೆ.
ನೋಡಿ, ಈ ಪಾಯಿಂಟ್ ಗೊತ್ತಾಗತ್ತೆ ನಿಮಗೆ. ಇದು ನದಿ ನೀರಿಗೂ ಕಲರ್ಗುವೆ, ಸಮುದ್ರದ ಕಲರ್ ನೀರ್ಗುವೆ. ಇದು ಶರಾವತಿ, ಇದು ಅರಬ್ಬಿ ಸಮುದ್ರ. ಈ ಜಾಗದಲ್ಲಿ ಸೇರ್ತಾ ಇದೆ. ಇದನ್ನ ನದಿ ಮುಖ ಅಥವಾ ಮುಖಜ ಭೂಮಿ ಅಂತ ಕರೀತಾರೆ. ಇಲ್ಲಿ ಕ್ಲೀನಾಗಿ ಗೊತ್ತಾಗತ್ತೆ ಈ ನದಿ ಹೇಗಿದೆ ಮತ್ತು ಈ ಸಮುದ್ರ ಹೇಗಿದೆ. ಇದು ಅವೆರಡೂ ಸೇರ್ತಕ್ಕಂಥ ಜಾಗ. ಹಾಗಾಗಿ ಶರಾವತಿ ಯಾವುದೇ ಅಲೆ ಇಲ್ಲದೆ ತಣ್ಣಗೆ ಹರಿತಾ ಇದ್ರೆ ಈ ಕಡೆ ಸಮುದ್ರಕ್ಕೆ ದೊಡ್ಡ ದೊಡ್ಡ ಅಲೆಗಳಿದೆ. ಈ ಸಂಗಮ, ಇದನ್ನು ಸಂಗಮ ಅಂತ ಕರೆಯಲ್ಲ, ಇಂಗ್ಲೀಷಲ್ಲಿ ಎಸ್ಚುರೀಸ್ ಅಂತ ಕರೀತಾರೆ. ನದಿ ಮುಖ, ನದಿ ಸಮುದ್ರವನ್ನು ಸೇರ್ತಕ್ಕಂಥದ್ದು ಅತ್ಯಂತ ಪವಿತ್ರವಾದ ಸ್ಥಾನ. ಹಾಗಾಗಿ ಇವತ್ತು ಇದನ್ನು ನೋಡಬೇಕು ಅಂತ ಹೇಳಿ ಬಹಳ ಅಪೇಕ್ಷೆ ಪಟ್ಟು ಬಂದಿದ್ದು, ಬಹಳ ಆನಂದವಾಯಿತು. ಶರಾವತಿ ಅರಬಿ ಸಮುದ್ರದಲ್ಲಿ ಒಂದಾಗ್ತಕ್ಕಂಥದ್ದು, ಸೇರ್ತಕ್ಕಂಥದ್ದು ಬಹಳ ವಿಶೇಷ. ಶರಾವತಿಯಲ್ಲಿ ಎಷ್ಟೇ ನೀರು ಹರಿದ್ರು, ಎಷ್ಟೇ ನೀರು ಕಡಿಮೆ ಆದ್ರೂ ಸಮುದ್ರದ ನೀರಿನಲ್ಲಿ ಯಾವ ವ್ಯತ್ಯಾಸನೂ ಆಗಲ್ಲ. ಅದೇ ಸಮುದ್ರದ ವಿಶೇಷತೆ. ಎಷ್ಟೇ ಪ್ರವಾಹ ಬಂದು ಸೇರಿದ್ರೂ ಏನು ಉಕ್ಕಿ ಹರಿದು ಬಿಡಲ್ಲ ಸಮುದ್ರ. ನೀರು ಬರಲಿಲ್ಲ, ಸಮುದ್ರ ಕಡಿಮೆ ಆಗಲ್ಲ. ಅಂತಹ ಪವಿತ್ರವಾದಂಥ ಸ್ಥಾನ ಈ ಒಂದು ಶರಾವತಿ ಸಮುದ್ರವನ್ನು ಸೇರ್ತಕ್ಕಂಥ ಸ್ಥಾನ. ಈ ಕಡೆನೇ ಶರಾವತಿ ಹರಿದು ಬರ್ತಾ ಇದ್ದಾಳೆ. ಆ ಶರಾವತಿ ಹರಿದು ಬಂದು ಈ ಕಡೆ ಸಮುದ್ರ, ಇದೇ ಮಧ್ಯದಲ್ಲಿ ಸೇರ್ತಾ ಇರೋ ಜಾಗ. ಇದನ್ನ ನದಿ ಮುಖ ಅಂತ ಕರೀತಾರೆ. ಅತ್ಯಂತ ಪರಮ ಪವಿತ್ರವಾದಂಥ ಜಾಗ ಇದು. ಯಾವುದು ಆ ನದಿ ಸಮುದ್ರವನ್ನು ಸೇರೋ ಜಾಗ ಇದೆ, ಅದು ಅತ್ಯಂತ ಪವಿತ್ರ ಜಾಗ. ಸಂಗಮಕ್ಕಿಂತಲೂ ಅತ್ಯಂತ ಪವಿತ್ರವಾದ ಜಾಗ. ಅಂತಹ ಪವಿತ್ರ ಸ್ಥಾನದಲ್ಲಿ ನಾವಿದ್ದೀವಿ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಅಮ್ಮ ಮಾತಾ ಶರಾವತಿ ಎಲ್ಲವನ್ನ ತನ್ನೊಳಗೆ ಅಡಗಿಸಿಕೊಂಡಿರುವಂತಹ ಹೇ ಸಮುದ್ರ. ಇವರಿಬ್ಬರ ಒಂದು ಸೇರುವಿಕೆ ಅತ್ಯಂತ ಪರಮ ಪವಿತ್ರವಾದದ್ದು. ಇದೇ ಜೀವಿಗಳ ಉಗಮ ಸ್ಥಾನ ಕೂಡ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಜಯ ನಾರಾಯಣಿ ನಮೋಸ್ತುತೆ.
ಇಳಿದು ಬಂದಳೋ ಮುಗಿಲಿಂದಿಳಿದು ಬಂದಳೋ ಗಂಗೆ ಶರಾವತಿ ನದಿಯಾಗಿ ಹರಿದು ಬಂದಳೋ. ಇಳಿದು ಬಂದಳೋ ಮುಗಿಲಿಂದಿಳಿದು ಬಂದಳೋ ಗಂಗೆ ಶರಾವತಿ ನದಿಯಾಗಿ ಹರಿದು ಬಂದಳೋ. ಆ
ಭಕ್ತಚಿತ್ತ
ಈ ಜಾಗ ಅತ್ಯಂತ ಪರಮಶ್ರೇಷ್ಠವಾದಂಥ ಜಾಗ.
ಲೋಕ ಪಾವಕ ಸಂಪೋಲೆ ಮೃತ್ಯುದಾರುಧಾರಿಕ
ಶರಾವತಿ ನದಿ ಸಮುದ್ರವನ್ನು ಸೇರ್ತಾ ಇರ್ತಕ್ಕಂಥ ಜಾಗ.
ಮಹೇಶ್ವರಿ ಮಹಾಕಾಳಿ ಮಹಾಗ್ರಾಸ ಮಹಾಶನ ಅಪರ್ಣಾ ಚಂಡಿಕಾ ಚಂಡಮುಖಾಸುರ ನಿಧೂಮಿನಿ ಚರಾಕ್ಷರಾತ್ಮಿಕಾ ಸರ್ವಲೋಕೇಶಿ ವಿಶ್ವಧಾರಿಣಿ ತ್ರಿವರ್ಗಧಾತ್ರಿ ತ್ರಿವರಾ ತ್ರಿಯಂಬಕ ತ್ರಿಗುಣಾತ್ಮಿಕ ಸ್ವರ್ಗಾಪವರ್ಗದ ಶುದ್ಧ ಜಪಾ ಪುಷ್ಪ ನಿಭಾಕೃತಿ ಗೋಲೋವತಿ ದ್ಯುತಿಧರ ಯಜ್ಞರೂಪ ಪ್ರಿಯವ್ರತ ದುರಾರಾಧ್ಯ ದುರಾದರ್ಶ ಪಾಟಲಿ ಕುಸುಮ ಪ್ರಿಯ ಮಹತಿ ಮೇರು ನಿಲಯ ಮಂದಾರ ಕುಸುಮ ಪ್ರಿಯ ವೀರಾರಾಧ್ಯ ವಿರಾಡ್ ರೂಪ ವಿರಜ ವಿಶ್ವತೋಮುಖಿ ಪ್ರತ್ಯಗ್ರೂಪ ಪರಾಕಾಶ ಪ್ರಾಣದ ಪ್ರಾಣರೂಪಿಣಿ ಮಾರ್ತಾಂಡ
ಬಹಳ ಎಷ್ಟು ಸ್ಪಷ್ಟವಾಗಿ ಕೋ ಗೊತ್ತಾಗ್ತಾ ಇದೆ. ಈ ಕಡೆ ಶರಾವತಿ ನದಿ ಹರಿಕೊಂಡು ಬಂದು ಈ ಸಮುದ್ರವನ್ನು ಸೇರ್ತಾ ಇದೆ. ಆ ಸಮುದ್ರದ ಅಲೆಗಳು ಬಂದು ಶರಾವತಿಯನ್ನು ತನ್ನಲ್ಲಿ ಬಾ ಅಂತ ಕರ್ಕೊಂಡು ಸೇರಿಸ್ತಾ ಇರ್ತಕ್ಕಂಥದ್ದು. ಜಗನ್ಮಾತೆಯ ಅತ್ಯಂತ ಪವಿತ್ರ ಕ್ಷೇತ್ರ ಇದು. ಬಹಳ ವಿಶೇಷವಾದದ್ದು, ಬಹಳ ಆನಂದವಾಗಿರ್ತಕ್ಕಂಥದ್ದು, ಬಹಳ ದೈವಿಕವಾಗಿರ್ತಕ್ಕಂಥದ್ದು.
ನದಿಯಾಗಿ ಹರಿದು
ಶರಾವತಿ
ಭೈರವಾರಾಧ್ಯ ಮಂತ್ರಿಣಿ ನಿರ್ಜರ
ಬಂದಳು, ಇಳಿದು ಬಂದಳು ಮುಗಿಲಿಂದಿಳಿದು
ಸೂರ್ಯೋದಯ ಆಗಿದೆ.
ತ್ರಿಪುರೇಶಿ ಜಯತ್ತೇನ ನಿಸ್ತೇನ್ಯಾ
ಬಂದಳು, ಗಂಗೆ ಶರಾವತಿ
ಶರಾವತಿ
ಪರಾಪರ
ನದಿಯಾಗಿ ಹರಿದು ಬಂದಳು.
ಹರಿದು ಬಂದು
ಸತ್ಯಜ್ಞಾನಾನಂದ ರೂಪ ಸಾಮರಸ್ಯ ಪರಾಯಣ
ಆ
ಇಲ್ಲಿ ಸಮುದ್ರವನ್ನು ಸೇರ್ತಾ ಇದ್ದಾಳೆ.
ಕಪರ್ದಿನಿ ಕಲಾಮಾಲಾ ಕಾಮರೂಪಿಣಿ ಕಲಾನಿಧಿ ಕಾವ್ಯ ಕಲಾ ರಸಜ್ಞ ರಸಶೇವರಿ ಪುಷ್ಕಾ
ಬಾಗುತ ಬಳುಕುತ ನಲಿಯುತ ಕುಣಿಯುತ
ಆಧ್ಯಾತ್ಮಿಕತೆಯಲ್ಲಿ
ಪುರಾತನ ಪೂಜ್ಯ ಪುಷ್ಕಲಾ
ಮಲೆನಾಡಿನ ಮಗಳು
ಆಪೋ ನೀರಿಗೆ ಅತ್ಯಂತ
ಪುಷ್ಕರಿಣೀ
ಶರಾವತಿ,
ಪ್ರಶಸ್ತವಾದ ಸ್ಥಾನ.
ಅಮ್ಮ
ಕನ್ನಡ
ಯಾಕೆಂದರೆ
ಪರಂ
ನಾಡಿನ
ಎಲ್ಲಕ್ಕೂ
ಜ್ಯೋತಿಃ ಪರಂ ಧಾಮ
ಭಾಗ್ಯದ ನಮ್ಮ
ಮೂಲವಾಗಿ, ಎಲ್ಲ ಜೀವ ಜಂತುಗಳಿಗೂ
ಪರಮಾನಂದ ಪರಾತ್ಪರ ಪಾಶಹಸ್ತ
ಶರಾವತಿ.
ಮೂಲವಾಗಿರ್ತಕ್ಕಂಥದ್ದೇ
ಇಳಿದು ಬಂದಳು
ಪಾಶಹಂತ್ರಿ
ಆಪೋ ನಾರಾಯಣ.
ಮುಗಿಲಿಂದಿಳಿದು ಬಂದಳು, ಗಂಗೆ ಶರಾವತಿ
ಪರಮಂತ್ರವಿಜಯಿನಿ ಮೌತಾ ಮೌತಾ ನಿತ್ಯ ತೃಪ್ತ
ಹ್ಮ್
ನದಿಯಾಗಿ ಹರಿದು ಬಂದಳು.
ಪರಿಮಾನಸ ಹಂಸಿಕ ಸತ್ಯವ್ರತ
ಈ ನೀರೇ ನಾರಾಯಣ.
ಬೆಟ್ಟಗಳ ನಡುವೆ
ಸತ್ಯರೂಪ
ಅದರಲ್ಲೂ ವಿಶೇಷವಾಗಿ
ಜಾರಿ ಬೆಟ್ಟಗಳ
ಸರ್ವಾಂತರ್ಯಾಮಿನಿ ಸತಿ
ಬಹಳ ಆನಂದ ಆಗ್ತಾ ಇದೆ.
ನಡುವೆ ಹಾರಿ ಸಾಗರದ ಕಡೆಯಿಂದ ಹರಿದು ಬಂದಳು, ನಮ್ಮ
ಬ್ರಹ್ಮಾಣಿ ಬ್ರಹ್ಮಜನನಿ ಬಹುರೂಪ ಬುಧಾಶ್ರಮ
ಶರಾವತಿ
ಸಾಗರದ ಕಡೆಯಿಂದ
ರಸವಿತ್ತಿ ಪ್ರಚಂಡಾತ್ಮ
ಸಮುದ್ರವನ್ನ
ಹರಿದು
ಪ್ರತಿಷ್ಠಾ
ತಾಯಿಯನ್ನ ಸೇರ್ತಕ್ಕಂಥದ್ದು.
ಬಂದಳು.
ಪ್ರಕಟಾಕೃತಿ ಪ್ರಾಣೇಶ್ವರಿ
ಇಳಿದು ಬಂದಳು ಮುಗಿಲಿಂದಿಳಿದು
ಮಗು ಬಂದು
ಪ್ರಾಣಧಾತ್ರಿ
ಬಂದಳು, ಗಂಗೆ
ಅಮ್ಮ ಅಂತ ತಾಯಿಯನ್ನ ಸೇರೋ ಹಾಗೆ
ಪಂಚಾಶತ್ಪೀಠ ರೂಪಿಣಿ ವಿಶೃಂಖಲಾ ವಿವಿಕ್ತಸ್ಥ
ನದಿಯಾಗಿ ಹರಿದು ಬಂದಳು.
ಶರಾವತಿ
ರಾಜ ರಾಣಿ ರೋರಲ್ ರಾಕೆಟ್
ವೀರಮಾಧವ್ಯಪ್ರಸೂಃ
ಸಮುದ್ರದಲ್ಲಿ ಸೇರ್ತಾ ಇದ್ದಾಳೆ.
ಮೋಜಿನಿಂದ ಹುಟ್ಟುವಾಗ ಸೋಜಿಗವ ನೋಡಲೆಂದು ಶಿವನು ಬಂದನು, ನಮ್ಮ ಶಿವನು ಬಂದನು, ಆಹಾ ಶಿವನು ಬಂದನು.
ನಿಲಯ ಮೂಲ ವಿಗ್ರಹ ರೂಪಿಣಿ ಭಾವಕ್ತ ಭವರೋಗಗ್ನಿ ಭವಚಕ್ರ ಪ್ರವರ್ತಿನಿ ಛಂದಸ್ಸಾರ ಶಾಸ್ತ್ರಸಾರ ಮಂತ್ರಸಾರ ತಲೋದರಿ ಉದಾರ ಕೀರ್ತಿರುದ್ಧಾಮ ವೈಭವ ವರ್ಣ ರೂಪಿಣಿ ಜನ್ಮ ಮೃತ್ಯು ಜರಾ ತಪ್ತ ಜನ ವಿಶ್ರಾಂತಿದಾಯಿನಿ ಸರ್ವೋಪನಿಷದುತ್ಕೃಷ್ಟ ಶಾಂತ್ಯತೀತ ಕಲಾತ್ಮಿಕ
ಇಳಿದು ಬಂದಳು ಮುಗಿಲಿಂದಿಳಿದು ಬಂದಳು, ಗಂಗೆ ಶರಾವತಿ ನದಿಯಾಗಿ ಹರಿದು ಬಂದಳು. ಆ
ಹರಿದು ಬರ್ತಾ ಇದ್ದಾಳೆ ಶರಾವತಿ,
ಗಂಭೀರ ಗಗನಾಂತಸ್ಥ ಗರ್ವಿತ ಗಾನಲೋಲುಪ ಕಲ್ಪನಾರಹಿತ ಕಾಷ್ಟ ಕಾಂತ ಕಾಂತಾರ್ಥ ವಿಗ್ರಹ ಕಾರ್ಯಕಾರಣ ನಿರ್ಮುಕ್ತ ಕಾಮಕೇಲಿ ತರಂಗಿತ ಕನತ್ಕನಕ ತಾಟಂಕ ಲೀಲಾ ವಿಗ್ರಹಧಾರಿಣಿ ಅಜಾಕ್ಷರ ವಿನಿರ್ಮುಕ್ತ ಮುಕ್ತ ಕ್ಷಿಪ್ರ ಪ್ರಸಾದಿನಿ ಅಂತರ್ಮುಖ ಸಮಾರಾಧ್ಯ ಬಹಿರ್ಮುಖ ಸುದುರ್ಲಭ ತ್ರಯೀ ತ್ರಿವರ್ಗ ನಿಲಯ ತ್ರಿಸ್ತಾ ತ್ರಿಪುರ ಮಾಲಿನಿ ನಿರಾಮಯ ನಿರಾಲಂಬ ಸ್ವಾತ್ಮ ರಾಮ ಸುಧಾಸ್ಮೃತಿ
ಬಂದು ಸೇರ್ತಾ ಇದ್ದಾಳೆ ಅರಬ್ಬಿ ಸಮುದ್ರವನ್ನ.
ಏನು ನಿರೂಪಮ ಸೊಬಗು,
ಸಂಸಾರ ಪಾವನಿ ಸರ್ವಲೋಕೈಕ
ಓ ಏನು ನಿರೂಪಮ ಸೊಬಗು, ಎಂತ ಚೆಲುವಿನ ಮೋಹನ, ನನ್ನ ಹೃದಯದ ಮೂರ್ತಿ ಬಂದನು ಎದೆಯ ಗುಡಿಸಲಿ ಈ ದಿನ.
ವರ್ಧಿನಿ
ಏನು ನಿರುಪಮ ಸೊಬಗು, ಓ ಏನು ನಿರುಪಮ ಸೊಬಗು, ಎಂತ ಚೆಲುವಿನ ಮೋಹನ. ನನ್ನ ಹೃದಯದ ಮೂರ್ತಿ ಬಂದನು ಎದೆಯ ಗುಡಿಸಲಿ ಈ ದಿನ. ಎದೆಯೊಳೊಲವಿನ ಚಿಲುಮೆ ಚಿಮ್ಮಿವೆ ಹತ್ತು ಕಡೆಗೂ ಸುಮ್ಮನೆ, ಎದೆಯೊಳೊಲವಿನ ಚಿಲುಮೆ ಚಿಮ್ಮಿವೆ ಹತ್ತು ಕಡೆಗೂ ಸುಮ್ಮನೆ. ಯಾವ ಸಂಪದವನ್ನು ಸುರಿಯಲಿ, ಯಾವ ಸಂಪದವನ್ನು ಸುರಿಯಲಿ, ಹೇಳು ನಿನ್ನೆ ಪದದೆಡೆ, ಹೇಳು ನಿನ್ನೆ ಪದದೆಡೆ. ಏನು ನಿರುಪಮ ಸೊಬಗು, ಓ ಏನು ನಿರುಪಮ ಸೊಬಗು, ಎಂತ ಚಲುವಿನ ಮೋಹನ. ನನ್ನ ಹೃದಯದ ಮೋತಿ ಬಂದನು ಎದೆಯ ಗುಡಿಸಲಿ ಈ ದಿನ. ನನ್ನ ಹರಣವೇ ಶರಣು ನಿನಗೆ, ನನ್ನ ಆತ್ಮವೇ ನಿನ್ನದು. ನನ್ನ ಹರಣವೇ ಶರಣು ನಿನಗೆ, ನನ್ನ ಆತ್ಮವೇ ನಿನ್ನದು. ಮತ್ತೆ ನಾನು ನೀಡಲಯ್ಯ ಮತ್ತೆ ನಾನು ನೀಡಲಯ್ಯ, ನನ್ನದೆಲ್ಲವೂ ನಿನ್ನದು, ನನ್ನದೆಲ್ಲವೂ ನಿನ್ನದು. ಏನು ನಿರುಪಮ ಸೊಬಗು, ಓ ಏನು ನಿರುಪಮ ಸೊಬಗು, ಆ ಏನು ನಿರುಪಮ ಸೊಬಗು, ಓ ಏನು ನಿರುಪಮ ಸೊಬಗು, ಎಂತ ಚಲುವಿನ ಮೋಹನ. ನನ್ನ ಹೃದಯದ ಮೂರ್ತಿ ಬಂದವ ಎದೆಯ ಗುಡಿಸಲಿಗೀ ದಿನ, ಎದೆಯ ಗುಡಿಸಲಿಗೀ ದಿನ, ಎದೆಯ ಗುಡಿಸಲಿಗೀ ದಿನ.